ಇವತ್ತು ಏನು ಮಾಡ್ತಿದ್ದೀನಿ ಅಂದರೆ ಮಸಾಲೆ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಮಸಾಲೆ ಅಂದರೆ ಎರಡು ಥರ ಇರುತ್ತೆ. ಒಂದು ಈರುಳ್ಳಿ ಹಾಕಿ ಮಾಡೋ ಅಂಥದ್ದು, ಇನ್ನೊಂದು ಗಟ್ಟದ ರೊಟ್ಟಿ ಅಂತ ಅದಕ್ಕೆ ಹುರುಳಿಕಾಳು ಎಲ್ಲ ಹುರಿದು ಹಾಕಿ ಮಾಡೋ ಅಂಥದ್ದು ಇನ್ನೊಂದು ಥರ ರೊಟ್ಟಿ ಇರುತ್ತೆ. ನಾನೀಗ ಮಾಡ್ತಿರೋ ರೊಟ್ಟಿ ಈರುಳ್ಳಿ ಕಾಯಿ ತುರಿ ಹಾಕಿ ಮಾಡೋ ಅಂಥ ರಾಗಿ ರೊಟ್ಟಿ, ಹೆಲ್ತ್ ಫುಡ್ಡು. ನೋಡಿ, ಮೊದಲಿಗೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಹಸಿಟ್ಟು ಬೇಕೋ ಅಷ್ಟೇ, ಸ್ವಲ್ಪ ನೀರು, ಜಾಸ್ತಿ ಇಲ್ಲ. ಜಾಸ್ತಿ ಆದರೂ ಪರವಾಗಿಲ್ಲ, ಒಂದು ಲಿಮಿಟಲ್ಲಿ ಹಾಕಿ ನೀವು ಸ್ಪೂನಲ್ಲಿ ತಿರುಗಿಸ್ಬೇಕಾದ್ರೇ ಗೊತ್ತಾಗುತ್ತೆ. ನೋಡಿ, ಹಸಿಟ್ಟು ಒಂದು ರಾಗಿ ಹಸಿಟ್ಟಿಗೆ ಎಷ್ಟಾಗುತ್ತೆ, ಒಂದು ರಾಗಿ ಹಿಟ್ಟಿಗೆ ಎಷ್ಟಾಗುತ್ತೆ ಅಷ್ಟು ನೋಡಿ. ಒಂದು ಕಪ್ಪು. ಈ ಜಾಮೂನ್ ಬಟ್ಲಲ್ಲಿ ಒಂದು ಬರ್ತಿ ಹಾಕಿದ್ದೀನಿ ರಾಗಿ ರೊಟ್ಟಿ ಹಸಿಟ್ಟನ್ನ. ಈ ಜಾಮೂನ್ ಬಟ್ಲಲ್ಲಿ ಒಂದು ಬರ್ತಿ ಹಾಕಿದ್ದೀನಿ ನೋಡಿ, ಒಂದು ರೊಟ್ಟಿಗಾಗಷ್ಟು. ಈಗ ನೀರು ಕಾಯಿಲಿ, ಇದಕ್ಕೆ ಉಪ್ಪಿನ ಪುಡಿ ಹಾಕ್ತೀನಿ. ನೋಡಿ, ಸ್ವಲ್ಪ ಉಪ್ಪಿನ ಪುಡಿ ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ. ಇದಕ್ಕೆ ಏನು ರೆಡಿ ಮಾಡ್ಕೊಂಡಿದ್ದೀನಿ ಅಂದರೆ ರಾಗಿ ರೊಟ್ಟಿಗೆ ಈರುಳ್ಳಿ, ಒಂದು ಈರುಳ್ಳಿ, ಒಂದು ರೊಟ್ಟಿಗೆ ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ನೋಡಿ, ಸ್ವಲ್ಪ ಕಾಯಿ, ಹಸಿಮೆಣಸಿನ್ಕಾಯಿ ಚಿಕ್ಕದು ಎರಡು, ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಜೀರಿಗೆ ಹಾಕ್ತೀನಿ. ನೀರು ಬೇಕಾದರೆ ಹಾಕಬೇಕು. ಸ್ವಲ್ಪ ಜೀರಿಗೆ, ಒಂದೇ ರೊಟ್ಟಿಗಲ್ವಾ, ಸ್ವಲ್ಪ ಜೀರಿಗೆ ಅದರೊಳಗೆ ಹಾಕ್ತೀನಿ, ಹಸಿಟ್ಟೊಳಗೆ. ಕುದೀಲಿ, ನೀರು ಕೊತ ಕೊತ ಅಂತ ಕುದಿಯುತ್ತಲ್ಲ, ಆ ಟೈಮಲ್ಲಿ ಇದಕ್ಕೆ ಹಾಕಬೇಕು. ನೋಡಿ, ಈಗ ಕುದೀತಾ ಇದೆ. ಈಗ ರಾಗಿ ಹಿಟ್ಟೊಳಗೆ ಹಾಕೋಣ ಬಿಸಿ ನೀರ. ಚಳಿಗೆ ಚೆನ್ನಾಗಿರುತ್ತೆ. ನೋಡಿ, ನೀರು ಜಾಸ್ತಿ ಆಗ್ಬೋದು ಅನಿಸುತ್ತೆ, ಸ್ವಲ್ಪ ನೋಡಿ, ಬೇಕಾದ್ರೆ ತಣ್ಣೀರು ಸ್ವಲ್ಪ ಹಾಕೋಬೋದು. ಕಾಣಿಸ್ತಿದೆಯಲ್ಲ?
ಇದು ಬಿಸಿ ಬಿಸಿನೇ ಕೈ ಹಾಕ್ಬಿಟ್ಟಿರ, ಅದು ಮಾಮೂಲಿ ಟೈಪ್ ಆಗಿರುತ್ತಲ್ಲ, ಕೈಗೆ ಅಂಟ್ಕೊಬಿಟ್ರೆ ಬೊಬ್ಬೆ ಬರುತ್ತೆ. ಇದು ಸ್ವಲ್ಪ ತಣ್ಣಗಾಗಲಿ, ಸ್ವಲ್ಪ ಹಾರಕ್ಕೆ ಬಿಡೋಣ. ಘಮ ಘಮ ಅಂತಿದೆ ನೋಡಿ ಹಸಿಟ್ಟೆ. ಅದಕ್ಕೆ ಮುದ್ದೆ ತಿಂದಂ ಬೆಟ್ಟಂ ಕಿತ್ತಂ ಅಂತ ಹೇಳೋದು ಏನಕ್ಕೆ ಅಂತಂದರೆ ಇದೇ ಉದ್ದೇಶಕ್ಕೆ. ಇದಕ್ಕೆ ಮತ್ತು ಹುರುಳಿಕಾಳಿಗೆ ಮಾತ್ರ ಯಾವುದೇ ಮೆಡಿಷನ್ ಹಾಕ್ತಾನೆ ಬೆಳೆಯುವಂಥ ವಸ್ತು ರಾಗಿ ಮತ್ತು ಹುರುಳಿಕಾಳು. ಎರಡರಲ್ಲೂ ಪ್ರೋಟೀನು, ಎಲ್ಲರೂ ಮನುಷ್ಯನ ದೇಹಕ್ಕೆ ಏನು ಬೇಕೋ ಅದೆಲ್ಲ ಸಿಗುತ್ತೆ ರಾಗಿ ಮತ್ತು ಇದರಲ್ಲಿ ಎರಡರಲ್ಲೂ. ನೋಡಿ, ಬಿಸಿ ಇದೆ. ಕಲ್ಸೋಕೆ ಹೋದರೆ ತಣ್ಣ ಸುಡುತ್ತೆ, ಅಂಟ್ಕೊಳ್ಳುತ್ತೆ. ನಂದು ಆಲ್ರೆಡಿ ತಿಂಡಿ ಆಗಿದೆ. ಇದು ಸಂಜೆ ಈಗ ಮಾಡಿಟ್ರೆ ಗರ್ಗರಿ ಆಗುತ್ತೆ. ಸಂಜೆ ಇಲ್ಲ ಮಧ್ಯಾಹ್ನ ಕುತ್ಕೊಂಡು ಹೋಯ್ತಾ ಬರ್ತಾ ಹೋಯ್ತಾ ಬರ್ತಾ ಬಾಯಾಡೋದು ಚಳಿಗೆ, ಬೇರೆ ತಿನ್ನೋದಕ್ಕಿಂತ. ನೋಡಿ, ಕಲಿಸ್ತಾ ಕಲಿಸ್ತಾನೆ ನೋಡಿ ಸ್ವಲ್ಪ ತೆಳುವಾಗುತ್ತೆ. ಸ್ವಲ್ಪ ಹಸಿಟ್ಟು ಹಾಕ್ಕೊತೀನಿ. ಒಂದು ಸ್ವಲ್ಪ ಹಸಿಟ್ಟು ಹಾಕ್ಕೊತೀನಿ. ಬಿಸಿನೀರು ಜಾಸ್ತಿ ಆಯಿತು, ಅದಕ್ಕೆ ಒಂದು ಸ್ವಲ್ಪ ಹಸಿಟ್ಟು ಹಾಕ್ಕೊತೀನಿ. ಈಗ ಈ ಮಸಾಲೆ ಎಲ್ಲ ಹಾಕ್ಬಿಡೋಣ. ಏನು ನಾವು ಇಟ್ಕೊಂಡಿದ್ದೀವಿ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಇಷ್ಟು ಹಾಕೋಣ. ಈಗ ಹಾಕ್ಬಿಟ್ಟು ಈರುಳ್ಳಿ ಇದೆಲ್ಲ ನಾವು ಅಲ್ಲೇ ಹಾಕ್ತೀವಿ ಅಂದಾಗ ಮಾತ್ರ ಕಲಿಸ್ಕೋಬೇಕು, ಇಲ್ಲಾಂದರೆ ನೀರು ಬಿಟ್ಕೊಬಿಡುತ್ತೆ. ಯಾವುದೇ ವಸ್ತುಗೆ ಆಗಲಿ ಈರುಳ್ಳಿ ಜೊತೆ ಉಪ್ಪು ಮಿಕ್ಸ್ ಆದಾಗ ನೀರು ಬಿಟ್ಕೊಂಡು ತೆಳ್ಳಗಾಗುತ್ತೆ. ಅದಕ್ಕೆ ನಾವು ಅಲ್ಲೇ ತರ್ತೀವಿ ಅಂದಾಗ ಹಾಕೋಬೇಕು. ನೋಡಿ, ಇದು ಒಂದೋಗಿ ಎರಡು ಆಯ್ತೈತೆ ರೊಟ್ಟಿ. ಇದಕ್ಕೆ ತೆಳು ಆಯಿತು ಅಂತ ಹಸಿಟ್ಟು ಹಾಕೊಂಡಲ್ಲ, ಸ್ವಲ್ಪ ತೆಳುವಾಗುತ್ತೆ, ಸ್ವಲ್ಪ ಹಸಿಟ್ಟು ಹಾಕೊಂತೀನಿ.
ನೀವು ಎಷ್ಟು ತೆಳುಗ್ ಬೇಕಾದ್ರೂ ತಟ್ಕೊಬೋದು. ಅಕ್ಕಿ ಹಿಟ್ಟು ಹಂಗಲ್ಲ, ಅಂಟ್ಕೊಳ್ಳುತ್ತೆ. ರಾಗಿ ಹಿಟ್ಟು ಮಾತ್ರ ಒಂದು ಅದಕ್ಕೆ ಬರ್ಸ್ಕೊಂಡ್ಬಿಟ್ರೆ ನೀವು ಎಷ್ಟು ತೆಳ್ಳಗೆ ಬೇಕಾದ್ರೂ ತಟ್ಬೋದು. ನೋಡ್ರಿ, ಈ ರೀತಿ ಹದ ಮಾಡಿ ಇಟ್ಕೊಂಡ್ಬಿಡೋಣ. ಇದು ಕಲಸೋ ತನಕ ತವೆ ಕಾಯಕ್ಕಿಡೋಣ. ಇದು ಹದ ಆಗೋ ತನಕ ತವೆ ಕಾಯ್ತಾ ಇರಲಿ. ನೋಡಿ, ತವೆ ಕಾಯಿಸ್ತಾ ಇದ್ದೀನಿ. ಹೆಂಚು ಅಂತಾರೆ, ನಾವು ತವೆ ಅಂತೀವಿ, ಹೆಂಚು ಅನ್ನೋರು ಅಂತಾರೆ. ರೊಟ್ಟಿ ಹೆಂಚು, ದೋಸೆ ಹೆಂಚು ಅಂತ, ತವಾ ಅಂತ ಅನ್ನೋರು ಅಂತಾರೆ. ಇದು ರೊಟ್ಟಿ ಆಯಿತು, ಎರಡು ರೊಟ್ಟಿ ಆಗುತ್ತೆ ನೋಡಿ. ಒಂದು ಹದ ತಟ್ಟೋಣ ಇದು ಕಾಯೋ ತನಕ. ಈಗ ಹಸಿಟ್ಟು ಖಾಲಿ ಆಯಿತು, ಸ್ವಲ್ಪ ಹಸಿಟ್ಟು ತೊಗೊತೀನಿ. ಕಲಿಸ್ಕೊಳಕ್ಕೆ ಹಾಕೊಂಡ್ನಲ್ಲ ನೋಡಿ, ಮತ್ತೆ ಹಸಿಟ್ಟು ತೊಗೊಂಡಿದ್ದೀನಿ. ಯಾಕೋ ಹೊಡ್ದಂಗೆ ಕೇಳಿಸುತ್ತಲ್ಲ, ಹತ್ರದಲ್ಲಿ ಕ್ಯಾಮ್ರಾ ಇಟ್ಕೊಂಡಿದ್ದೀನಲ್ಲ ಅದಕ್ಕೆ. ಬೇಕಾದ್ರೆ ಲಟ್ಟಣಿಗೆನೂ ಯೂಸ್ ಮಾಡ್ಬೋದು ತಟ್ಟಕ್ಕೆ ಬರಲಿಲ್ಲ ಅಂದರೆ. ನೋಡಿ, ನಮ್ಮ ಅಮ್ಮಂಗೆ ರೊಟ್ಟಿ ಮಾಡೋಕೆ ಬರ್ತಿರ್ಲಿಲ್ಲ. ಅವ್ರೇನು ಮಾಡೋರು ಅಂದರೆ, ಹಿಂಗೆ ಈರುಳ್ಳಿ ಮಸಾಲೆ ರೊಟ್ಟಿ ಜ್ವರ ಬಂತು ಅಂದರೆ ಅವರಿಗೆ ರಾಗಿ ರೊಟ್ಟಿ ಈ ರೀತಿ ಕಾಯಿ ತುರಿ ಎಲ್ಲ ಹಾಕಿ ಮಾಡ್ಕೊಬೇಕು. ಅವ್ರಿಗೆ ಬಿಸಿನೀರು ಹಾಕಿ ಕಲ್ಸ್ಕೋಬೇಕು ಅನ್ನೋದು ಗೊತ್ತಿಲ್ಲ, ತಣ್ಣೀರಲ್ಲೇ ಕಲ್ಸ್ಕೊಂಬಿಡೋರು. ತಣ್ಣೀರಲ್ಲಿ ಕಲಸಿ ಅದನ್ನು ಒಂದು ಬಟ್ಟೆ ಮೇಲೆ ತಟ್ಟಿ ಅದನ್ನು ಹಾಕೋ ಅಷ್ಟರಲ್ಲಿ ಅರ್ಧ ಮುಗ್ದೇ ಹೋಗಿರೋದು ಮಧ್ಯಕ್ಕೆ. ನಾವು ಈಗ ಅಲ್ಲೇ ನಮ್ಮ ಮನೇಲಿ ಗೊತ್ತಾಗಿತ್ತು ಈ ರೀತಿ ಬಿಸಿನೀರು ಹಾಕಿ ತಟ್ಬೋದು ರೊಟ್ಟಿನ ಅಂತ. ಲಟ್ಟಣಿಗೆ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ. ಇದು ಎಷ್ಟು ತೆಳುವು ಬೇಕಾದ್ರೆ ತಟ್ಕೊಬೋದು ರಾಗಿ ರೊಟ್ಟಿನ.
ನೋಡಿ, ಮೇಲೆ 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 ಈ ರೀತಿ ಅಂದ್ಕೊಳ್ಳಿ. ರಾಗಿ ರೊಟ್ಟಿ ತಿನ್ನಲ್ಲ ಅನ್ನೋರಿಗೆ ಈ ರೀತಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಇನ್ನೊಂದು ಗಟ್ಟದ ರೊಟ್ಟಿ ಅಂತ ಬರುತ್ತೆ. ಅದಕ್ಕೆ ಹುರುಳಿಕಾಳು, ಜೀರಿಗೆ, ಮೆಣಸು ಮತ್ತು ಇದನ್ನು ಹಾಕಿ ಮೆಣಸು, ಒಣಮೆಣಸಿನ್ಕಾಯಿ ಪುಡಿ ಮಾಡಿ ಎಲ್ಲ ಅದಕ್ಕೆ ಹಾಕಿ ಕಲಸಿ ತುಂಬ ತೆಳು ಅಂದರೆ ತುಂಬ ತೆಳುಗೆ ತಟ್ತಾರೆ, ಒಲೆ ಮೇಲೆ ತಟ್ತಾರೆ. ತಟ್ಟಿ ಸುತ್ತ ಎಲ್ಲ ಒಲೆಯಲ್ಲೇ ಸುಡ್ತಾರೆ. ಅದು ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ. ಹಿಂದೆ ನಮ್ಮ ಇದರಲ್ಲಿ ನಮ್ಮೂರಲ್ಲಿ ನಮ್ಮ ತಾಯಿ ಮನೆಯಲ್ಲಿ ಗೆಣಸು ಬೆಳೆಯೋರು ಹೆಚ್ಚು. ಗೆಣಸು ಬೆಳೆದ್ರೆ ಮಾರಾಟಕ್ಕೆ ಅಂತ ತಗೊಂಡೋಗೋರು. ಆ ಗೆಣಸು ಮಾರಿಬಿಟ್ಟವರು ದುಡ್ಡಿಗೆ ಮಾರ್ತಿರ್ಲಿಲ್ಲ ಗೆಣಸ. ತಿಂಗಳಾನ್ಗಟ್ಲೆ ಎತ್ತಿನ ಗಾಡೀಲಿ ಹೋಗೋರು, ದುಡ್ಡಿಗೆ ಮಾರ್ತಿರ್ಲಿಲ್ಲ, ಅವ್ರು ಭತ್ತಕ್ಕೆ ಮಾರ್ತಿದ್ರು. ಈ ಭತ್ತ ಎಲ್ಲಿ ಬೆಳೀತಾರೆ ಅಲ್ಲಿಗೆ ತಗೊಂಡೋಗೋರು, ಎತ್ತಿನ ಗಾಡೀಲಿ ಲ್ಯಾಟಿನ್ ಇಟ್ಕೊಂಡು ತಗೊಂಡೋಗೋರು. ಆವಾಗ ಅವ್ರಿಗೆ ಈ ರೀತಿ ಗಟ್ಟದ ರೊಟ್ಟಿ ಅಂತ ಮಾಡಿ ಹುಚ್ಚೆಳ್ಳು ಪುಡಿ ಅಂತ ಮಾಡಿಕೊಡೋರು. ಎರಡು ಥರ ಹುಚ್ಚೆಳ್ಳು ಪುಡಿ ಮಾಡಿ ತೋರಿಸ್ತೀನಿ ಒಂದಿನ. ಹುಚ್ಚೆಳ್ಳು ಪುಡಿ ಅಂತ ಮಾಡೋರು. ಅದು ಒಂದು ಸ್ವೀಟ್ ಇರುತ್ತೆ, ಬೆಲ್ಲ ಹಾಕಿ ಮಾಡೋರು ಒಂದು, ಇನ್ನೊಂದು ಖಾರ ಹಾಕಿ ಮಾಡೋರು. ನೋಡಿ, ಇನ್ನೂ ಇಷ್ಟು ಇನ್ನೂ ಅಗಲ ತಟ್ತೀನಿ ಅಂದರೂ ತಟ್ಬೋದು. ತವೆ ಕಾಯ್ದಿದೆ, ಅದಕ್ಕೆ ಉರಿ ಕಡಿಮೆ ಮಾಡಿದ್ದೆ. ನೋಡಿ, ಹಾಕೊಳ್ಳೋದು. ಈಗ ಇನ್ನೊಂದು ರೊಟ್ಟಿ ರೆಡಿ ಮಾಡ್ಕೊಳ್ಳೋಣ. ಟೇಸ್ಟ್ ಮಾಡಿ ನೋಡಿ ಒಂದ್ಸಲ ಮಾಡಿ. ರಾಗಿ ರೊಟ್ಟಿ ಎಷ್ಟು ನನ್ನ ಮೈದನ ಮಗಳು ಹೆಚ್ಚು, ಈಗ ಅವಳು ಹೆಚ್ಚು ಕಡಿಮೆ 3 ವರ್ಷದಿಂದನೂ ರಾಗಿ ರೊಟ್ಟಿ ಅಂದರೆ ತುಂಬ ಇಷ್ಟ ಅವಳಿಗೆ. ರಾಗಿ ರೊಟ್ಟಿ ಮಾಡಿಕೊಡಿ ಅಂತ ಕೇಳಿ ಮಾಡಿಸ್ಕೊಂಡು ತಿಂತಾಳೆ, ನಂಗೆ ರಾಗಿ ರೊಟ್ಟಿ ಮಾಡಿಕೊಡಿ ಅಂತ. ಈಗ ರಾಗಿ ನಮ್ಮ ಮನೇಲಿ ರಾಗಿ ರೊಟ್ಟಿ ತಿಂದೇ ಇರೋರು ಅಂದರೆ ನಮ್ಮ ಮನೆಯವರೊಬ್ಬರು, ನಮ್ಮ ಮಾವಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ರಾಗಿ ಮುದ್ದೆ ತಿಂತಾರೆ, ಆದರೂ ರಾಗಿ ರೊಟ್ಟಿ ಅಕ್ಕಿ ರೊಟ್ಟಿ ಬೇಕು ಅವ್ರಿಗೆ. ರಾಗಿ ರೊಟ್ಟಿ ತಿಂತಾರೆ, ಏನು ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ. ಮಿಕ್ಕವ್ರು ಎಲ್ಲರೂ ತಿಂತಾರೆ ಇಷ್ಟಪಟ್ಟು. ಇದ್ರ ಜೊತೆ ಬೆಣ್ಣೆ ಹಾಕ್ಕೊಂಡು, ಬೆಣ್ಣೆ ಚಂದ ತುಪ್ಪಕ್ಕಿಂತನೂ. ಅದ್ರ ಜೊತೆ ಗುಡ್ಗಾರ ಅವತ್ತು ಮಾಡಿದ್ನಲ್ಲ ಖಾರ, ಕೆಂಪು ಮೆಣಸಿನ್ಕಾಯಿ ಖಾರ, ಅದು ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಮೊದಲು ಈ ರೀತಿ ಎತ್ಕೊಳ್ಳೋಣ, ಬರುತ್ತಾ ಅಂತ ನೋಡ್ಕೊಂಡು ಆದಮೇಲೆ ಸ್ವಲ್ಪ ನೀರು ಸವರೋಣ. ಬೆಳ್ಳಗಿದೆಯಲ್ಲ, ನಿಮಗೆ ಕೈ ಸುಡುತ್ತೆ ಅನ್ನೋದಾದರೆ ಒಂದು ಕವರ್ ಯೂಸ್ ಮಾಡ್ಕೊಳ್ಳಿ. ಒಂದು ಕವರ ಹೆಚ್ಕೊಂಡು ಹೆಚ್ಕೊಂಡು ಹಿಂಗೆ ಸವರ್ಕೊಬೋದು, ಬಿಸಿ ಆಗುತ್ತಲ್ಲ ಅದಕ್ಕೆ. ಒಂದು ಕವರ್ ಹೆಚ್ಚಿ ಕವರ್ ಮೇಲೆ ಹಿಂಗೆ ಸವರಿದ್ರೆ ಇದಾಗಲ್ಲ. ಕಾಣಿಸ್ತಿದೆಯಲ್ಲ, ಈ ಬೆಳ್ಳಗಿರೋದೆಲ್ಲ ಹೋಗ್ಬೇಕು, ಇಲ್ಲದ್ರೆ ರೊಟ್ಟಿ ಇದಾಗಿ ಕಾಣಿಸುತ್ತೆ.
ಈಗ ಇದು ಜಾಸ್ತಿ ಹೊತ್ತು ಬಿಡಬಾರ್ದು, ದಬಾಕ್ಬಿಡ್ಬೇಕು. ಮತ್ತು ಇದು ತಟ್ಕೋತಾ ಇರೋದು. ಯಾರು ಲೈಕೇ ಕೊಡ್ತಾ ಇಲ್ಲ? ರಾಗಿ ರೊಟ್ಟಿ ಇಷ್ಟ ಇಲ್ವಾ? ಮಾಡಿ ತಿಂದು ನೋಡಿ, ನಿಮಗೆ ಗೊತ್ತಾಗುತ್ತೆ. ಜ್ವರ ಗಿರ ಇದ್ದಾಗಂತೂ ಈ ರೊಟ್ಟಿ ಮಾಡಿಕೊಂಡು ಎತ್ಕಾರ ಮಾಡಿಕೊಂಡು ತುಪ್ಪ ಅಥವಾ ಬೆಣ್ಣೆ ತಿಂತಾ ಇದ್ದರೆ ಹಾಗೆ ಎಲ್ಲ ಹೊರಟೋಗ್ಬಿಡ್ಬೇಕು. ಹಿಂದೆ ಎಲ್ಲ ಈಗಲೂ ನಾನು ಮದುವೆ ಆಗಿ ನಮ್ಮ ಜನ್ರೇಷನಲ್ಲೂ ಅಷ್ಟೇ. ಹಳ್ಳಿ, ಈಗ ನಾನು ಮದುವೆ ಆಗಿದ್ದ ಹಳ್ಳಿಯಲ್ಲಿ ನಮ್ಮ ಅತ್ತೆಯವ್ರ ಅತ್ತೆಯಮ್ಮ ಇದರಲ್ಲಿ ಅವರು ಜ್ವರ ಬಂತು ಅಂದರೆ ರಾಗಿ ರೊಟ್ಟಿ ಮಾಡ್ಕೊಂಡು ತಿಂದು, ಅದೇ ಎತ್ಕಾರ. ಶೀತ ಆದರೆ, ಜ್ವರ ಬಂದರೆ ಶೀತಕ್ಕೆ ರಾಗಿ ರೊಟ್ಟಿ ಮಾಡ್ಕೊಂಡು ತಿಂದು ಎತ್ಕಾರದ ಜೊತೆ ಕಡಿಮೆ ಮಾಡ್ಕೋತಿದ್ರಂತೆ. ಇನ್ನು ನಮ್ಮ ಅತ್ತೆಯವರ ತಾಯಿ ಅವ್ರಿಗೆ ಶೀತ ಆದರೆ ಸೌತೆಕಾಯಿಗೆ ಉಪ್ಪು ಮೆಣಸು ಸವರ್ಕೊಂಡು ಅದನ್ನ ಹಾಕೊಂಡು ತಿಂದು ಕಡಿಮೆ ಅವ್ರು ಹೆಚ್ಚು ಅವರೆಲ್ಲ ನಾವು ಮಾತು ಎತ್ತಿದ್ರೆ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಅವರೆಲ್ಲ ಹಾಸ್ಪಿಟ್ಲಿಗೆ ಹೋಗ್ತಿರ್ಲಿಲ್ಲ. ಹೆಚ್ಚು ಮನೇಲೆ ಕೈ ಔಷಧಿ ಹೆಚ್ಚು. ನಾವೀಗ ಮಾತು ಎತ್ತಿದ್ರೆ ತಗೋ ಗ್ಯಾಸ್ಟ್ರಿಕ್ ಮಾತ್ರೆ, ಬೆಳಿಗ್ಗೆ ಟೈಮ್ BP ಮಾತ್ರೆ, ಶುಗರ್ ಮಾತ್ರೆ ನುಂಗ್ದಂಗೆ ನುಂಗ್ತೀವಿ ಗ್ಯಾಸ್ಟ್ರಿಕ್ ಮಾತ್ರೆನ. ಅದಿಲ್ಲದೆ ಅವ್ರು ಆಗೋದೇ ಇಲ್ಲ. ನೋಡಿ ಚೆನ್ನಾಗಿ ಬರ್ತಿದೆಯಲ್ವಾ? ಹಾಯ್ ಅಕ್ಕ ಅಂತ ಕಳಿಸಿದ್ದೀರಾ, ಓಕೆ ಸೂಪರ್ ಅಂತಿದ್ದೀರಾ, thank you. ಅಂದರೆ ಟೇಸ್ಟ್ ಮಾಡಬೇಕಲ್ಲ ನೀವು, ಈಸಿ, ಶ್ರಮ ಏನಿಲ್ಲ. ನಾನೀಗ ಎಷ್ಟು ಮಾಡಿದೆ ಅಷ್ಟೇನೆ. ನಾನು ಯಾವುದನ್ನೂ ಶ್ರಮ ಪಟ್ಟು ಮಾಡೋ ಅಂತ ಮಾಡೋದೇ ಇಲ್ಲ. ಯಾಕೆಂದ್ರೆ ನನಗೂ ಮಾಡೋಕ್ಕೆ ಅಷ್ಟೊಂದು ಕಷ್ಟಪಡ್ತೀನಲ್ಲ, ಶ್ರಮ ಪಟ್ಟು ಮಾಡೋ ಅಂಥದ್ದು ಮಾಡಲ್ಲ. ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ, 2 ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡಿದ್ದೀನಿ, ಒಂಚೂರು ಕಾಯಿ ತುರಿ ತೊಗೊಂಡಿದ್ದೀನಿ. ಇನ್ನು ಮನೇಲಿ ಮಾಮೂಲಿ ರಾಗಿ ಹಿಟ್ಟು ಇದ್ದೇ ಇರುತ್ತೆ, ರಾಗಿ ಹಿಟ್ಟು. ಇದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕಿ ಟೇಸ್ಟ್ ಮಾಡಿ ಒಂದಿನ. ಅವತ್ತು ಖಾರ ಮಾಡಿದ್ದೀನಲ್ಲ, ಆ ಖಾರ ಮಾಡ್ಕೊಂಡು ತಿನ್ನಿ. ನೀವು ಖಾರ ಹೆಂಗ್ ಬೇಕಾದ್ರೂ ಮಾಡ್ಕೊಂಡು ತಿನ್ನಿ, ಬೇಡ ಖಾರನೇ ಬೇಡ, ಇದಕ್ಕೆ ಮಸಾಲೆ ಹಾಕಿದ್ದೀರಲ್ಲ, ಬೆಣ್ಣೆ ಹಾಕಿದ್ರ ಮೇಲೆ ಇಲ್ಲ ತುಪ್ಪ ಹಾಕೊಳ್ಳಿ. ನಿಮ್ಗೇನು ಬೇರೆ ಏನು ಬೇಡವೇ ಬೇಡ, ಒಳ್ಳೆ ಮಸಾಲೆ ಇದೆಯಲ್ಲ. ಮೆಣಸಿನ್ಕಾಯಿ ತಿಂದೇ ಇರೋರಿಗೆ ಏನು ಮಾಡಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಹಾಕೋಬೇಕು ಅಷ್ಟೇ, ಪುಡಿ ಮಾಡಿಬಿಟ್ಟು. ಖಾರದ ಪುಡಿ ಹಾಕೋದು ಚೆನ್ನಾಗಿರಲ್ಲ. ಅದಕ್ಕೆ ಮೆಣಸಿನ್ಕಾಯಿ ಬಾಯಿ ಸಿಕ್ಕರೇನೆ ಒಂದು ರುಚಿ ಅಲ್ವಾ? ನಮ್ಮಂಥವ್ರು ಖಾರ ತಿನ್ನೋರಿಗೆ, ಖಾರ ತಿಂದೇ ಇರೋರ್ಗೆ ಆಗಲ್ಲ.
ಬೇಯಿಸ್ಬೇಕು ಮಾತ್ರ ಇದನ್ನ ಚೆನ್ನಾಗಿ. ಅಕ್ಕಿ ರೊಟ್ಟಿ ಬೇಗ ಬೆಂದೋಗುತ್ತೆ, ರಾಗಿ ರೊಟ್ಟಿ ಹಂಗಾಗಲ್ಲ, ಬೇಯಿಸ್ಬೇಕು. ನಾನು ಮಾಡ್ಕೊಂಡು ತಿನ್ಬೇಕು ಅಂತ ಸುಮಾರು ದಿನದಿಂದ ಅಂದ್ಕೊಂಡಿದ್ದೆ, ಅದು ಇವತ್ತು ನೆನಪಾಯಿತು. ಇವತ್ತು ಸಾಂಬಾರುಗಳು ಮಾಡೋಣ ಅಂದರೆ ಸಾಂಬಾರು ಇದೆ, ನೆನ್ನೆ ಚಿಕನ್ ಸಾಂಬಾರು ಮಾಡಿರೋದು ಸ್ವಲ್ಪ ಇದೆ, ಅದೇ ಆಗುತ್ತೆ ಮೊಸರು ಜೊತೆ. ಅದಕ್ಕೆ ಸಾಂಬಾರೇನು ಬೇಡ ಅಂತ ರೊಟ್ಟಿ ಮಾಡೋಣ ಅಂತ ರೊಟ್ಟಿ ಮಾಡ್ತಾ ಇದ್ದೀನಿ ಇವತ್ತಿನ ಇದರಲ್ಲಿ. ನೋಡಿ, ಇದನ್ನೇನು ಮಾಡ್ತಾರೆ, ಅರ್ಧಂಬರ್ಧ ಹಳ್ಳಿಗಳಲ್ಲಿ ಏನು ಮಾಡ್ತಾರೆ, ಸೌದೆ ಒಲೆಯಲ್ಲಿ ಮಾಡಬೇಕಾದ್ರೆ ಇಷ್ಟು ಪೂರ್ತಿ ಬೇಯಿಸಲ್ಲ, ಅರ್ಧಂಬರ್ಧ ಬೇಯಿಸ್ಬಿಟ್ಟು ಒಲೆ ಹಂಚು ಕೆಂಡ ಇರುತ್ತಲ್ಲ, ಆ ಕೆಂಡದ ಮೇಲೆ ಸುಡ್ತಾರೆ ಮಿಕ್ಕದ ಭಾಗನ. ಅವಾಗ ಗಟ್ಟಿಯಾಗಿ ಗರಿ ಗರಿ ಗರಿಯಾಗಿ ಬರುತ್ತೆ, ಅದೇ ಟೇಸ್ಟ್ ಬೇರೆ ಆಗುತ್ತೆ. ನೋಡಿ, ಬೇಯ್ತು. ಎಡ್ಜೆಲ್ಲ ಹಿಂಗೆ ಬೇಯಿಸ್ಕೋಬೇಕು. ಎಣ್ಣೆ ಇಲ್ಲ, ಏನಿಲ್ಲ, ಹೆಲ್ತಿ ಫುಡ್. ಏನಕ್ಕ ಬರೀ ಎಣ್ಣೆ ಹಾಕ್ತಾ ಇರೋದನ್ನೇ ತೋರಿಸ್ತೀಯಲ್ಲ ಅಂತ ಹೇಳ್ಕೊಬೋದು. ಎಣ್ಣೆ ನಾನು ಹಾಕ್ತೇನೆ ಏನಿಲ್ಲ, ಎಲ್ಲ ಕೆಲವೊಂದಕ್ಕೆ ಹಾಕಲ್ಲ ಅಷ್ಟೇ. ಅದರಲ್ಲಿ ಇದು ಮಾತ್ರ ತುಂಬ ಹೆಲ್ತಿ ಫುಡ್. ಈ ಚಳಿಗೆ ಹೊತ್ಕೋ ಹೆಂಗಿರುತ್ತೆ ಗೊತ್ತಾ? ಮಧ್ಯ ಬೆಂದ್ಬಿಡುತ್ತೆ ಸ್ಟಾರ್ಟಿಂಗೇನೆ, ಎಡ್ಜು ಬೇಯಲ್ಲ, ಮಧ್ಯ ಉರಿ ಇದಾಗುತ್ತಲ್ಲ, ಎಡ್ಜು ಬೇಯಲ್ಲ. ರೆಡಿ ನೋಡಿ, ನಿಮ್ಮ ರಾಗಿ ರೊಟ್ಟಿ ರೆಡಿ. ಎಷ್ಟು ತೆಳು ಬಂದಿದೆ ನೋಡಿ, ತೆಳು ತೆಳು ಆಗಿದೆ ನೋಡಿ, ಕಾಣಿಸ್ತಿದೆಯಾ? ತೆಳು ತೆಳು ಆಗಿದೆ. ಇದನ್ನು ಸೈಡ್ಗೆ ಇಟ್ಬಿಡೋಣ ಗೋಡೆ ಮಗ್ಳಿಗೆ. ಮತ್ತು ಇನ್ನೊಂದು ರೊಟ್ಟಿ ಕೈ ಒಂದ್ಸಲ ಕ್ಲೀನ್ ಮಾಡ್ಕೊಳ್ಳೋಣ, ಮಾಡಿಕೊಂಡು ಮತ್ತೆ ಇನ್ನೊಂದು ರೊಟ್ಟಿ ಹಾಕೋಣ. ಬೇಯ್ತಾ ಇರಲಿ, ಇದು ಹಸಿಟ್ಟೆಲ್ಲ ಆಗಿದೆ ಅಲ್ಲ, ಇದು ಹಂಗೆ ಕ್ಲೀನ್ ಮಾಡ್ಕೊಬಿಡೋಣ ಅದೇ ಕೈಲಿ. ಬೇಯ್ತಾ ಇದೆ. ಮಾತ್ರ ಡೈಲಿ ರೊಟ್ಟಿ ಮಾಡಿ ತಿಂತೀನಿ ಅಂದರೆ ಗ್ಯಾಸ್ ಮಾತ್ರ ಭಾಳ ಬೇಗ ಖಾಲಿ ಆಗುತ್ತೆ ಗ್ಯಾಸ್.
ಅದನ್ನು ಒಲೆಗಳಲ್ಲಿ ಮಾಡಿದಾಗ ಒಲೆ ಪಕ್ಕ ಇಟ್ಟಾಗ ಏನಾಗುತ್ತೆ ಅಂದರೆ ಹೀಟಿಗೆ ಗರಿ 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 ಆಗುತ್ತೆ. ನೋಡಿ, ಇಷ್ಟೇ ಕೆಲಸ ಇದ್ರ ಕೆಲಸ. ನೋಡಿ, ಇದು ಬಿಟ್ಟಿದೆ, ಇದಕ್ಕೆ ನೀರು ಸವರೋಣ. ಹೆಚ್ಚು ಕಡಿಮೆ ಇದೆಯಲ್ಲ, ನಮ್ಮ ಅತ್ತೆ ಮನೇಲಿ ಕಲ್ತಿರೋದೇ ಇದು, ನಾವು ಓದ್ಕೊಂಡಿದ್ವಿ ಅಷ್ಟೇನೆ. ನೋಡಿದ್ರ, ಇನ್ನೊಂದು ರೊಟ್ಟಿ ರೆಡಿ. ಹೇಗೆ ಹೇಳ್ತಿದ್ದೀರಾ? ಓಹೋ, ಬ್ಲ್ಯಾಕ್ ಪಿಜ್ಜಾನಾ? ಹಂಗೆ ಅಂದ್ಕೊಳ್ಳಿ, ಬ್ಲ್ಯಾಕ್ ಪಿಜ್ಜಾ ಅಂತಲೇ ಅಂದ್ಕೊಳ್ಳಿ, ಬ್ಲ್ಯಾಕ್ ಪಿಜ್ಜಾ ಅಂತಲೇ ಅಂದ್ಕೊಳ್ಳಿ, ಅಂದ್ಕೊಂಡೇ ತಿನ್ಕೊಳ್ಳಿ. ಬ್ಲ್ಯಾಕ್ ಪಿಜ್ಜಾ ಥರನೇ ಕಾಣಿಸ್ತಿದೆ ಅಲ್ವಾ ಅದು? ನೀವು ಬ್ಲ್ಯಾಕ್ ಪಿಜ್ಜಾ ಅಂತ ಅಂದ್ಕೊಂಡ್ರೆ ನೋಡಿ, ಇಲ್ಲಿ ನೋಡಿ, ನೋಡಿ ತೋರಿಸ್ತೀನಿ ನೋಡಿ. ನಿಮ್ಮ ಬ್ಲ್ಯಾಕ್ ಪಿಜ್ಜಾನು ಏನೂ ಮಾಡೋಕ್ಕಾಗಲ್ಲ, ವೈಟ್ ಪಿಜ್ಜಾನು. ಇದಕ್ಕೆ ಬೆಣ್ಣೆ ಹಾಕೊಳ್ಳಿ, ಅದೇ ಇನ್ನೊಂಥರ ಪಿಜ್ಜಾ ಆಗುತ್ತೆ. ಬೇಯಿಸ್ಬೇಕಾದ್ರೆ ಉಪ್ಪು ನೋಡೋಣ. ಸ್ಮೆಲ್ ನೋಡ್ತಿದ್ರೆ ತಿನ್ನಬೇಕು ಅನ್ನಿಸ್ತೈತೆ. ನೋಡಿ ನೋಡಿ, ಎಲ್ಲ ಬೆಂದಿದೆ ಚೆನ್ನಾಗಿ, ಈರುಳ್ಳಿ ಎಲ್ಲ ಇದೆ. ಸೂಪರ್. ನಾನು ಮಾಡಿದ್ದೀನಿ ಅಂತ ಸೂಪರ್ ಅಂತ ಇಲ್ಲ, ನೀವು ಮಾಡ್ತೀನಿ ನೋಡಿ, ನೀವೇ ಹೇಳ್ತೀರಾ ಸೂಪರ್ ಕಣಕ್ಕ ಅಂತ.
ತಿಂಡಿ ತಿಂದಿದ್ರು ಮತ್ತೆ ಇನ್ನೊಂದು ರೊಟ್ಟಿ ಅದು ಹೆಚ್ಚು ಕಡಿಮೆ ಖಾಲಿ ಆಗುತ್ತೆ. ಈಗ ಈ ರೊಟ್ಟಿ ಮುಗೀತಿದ್ದಂಗೆ ಕ್ಯಾಮ್ರಾ ಆಫ್ ಮಾಡ್ತಿದ್ದಂಗೆನೆ ಆ ರೊಟ್ಟಿ ತೆಳುವಾಗಿದೆಯಲ್ಲ ಖಾಲಿ ಆಗುತ್ತೆ. ಬೆಳಿಗ್ಗೆನೆ ಮಾಡ್ತಿದ್ದೆ ತಿಂಡಿಗೆನೆ, ನಮ್ಮನೆಯವ್ರು ತಿನ್ನಲ್ಲ. ತುಂಬಾನೇ ಟೇಸ್ಟಿ ಆಗೈತೆ, ರುಚಿಯಾಗೂ ಇದೆ. ಮೊದಲನೇ ರೊಟ್ಟಿ ಬೇಯಿಸೋದು ಸ್ವಲ್ಪ, ಏಕೆಂದರೆ ತವೆ ಕಾಯ್ದಿರಲ್ವಲ್ಲ ಸುತ್ತ ಲೇಟ್ ಆಗುತ್ತೆ. ಎರಡನೇ ರೊಟ್ಟಿ ಬೇಯಿಸೋದು ಅಷ್ಟೊಂದು ಲೇಟ್ ಆಗಲ್ಲ, ಫುಲ್ ತವೆ ಕಾಯ್ದಿರುತ್ತಲ್ಲ. ಮೆಣಸಿನ್ಕಾಯಿ ಸಿಕ್ತು, ಈರುಳ್ಳಿ ಸಿಕ್ತು, ಖಾರ ಖಾರವಾಗಿ ಚೆನ್ನಾಗಿದೆ ಚಳಿಗೆ. ಇದ್ರ ಜೊತೆ ಒಂದು ಗ್ಲಾಸ್ ಟೀ. ಈ ಕಡೆ ಟೀ ಕುಡಿತಾ ಇರಬೇಕು, ಈ ಕಡೆ ಬೆಣ್ಣೆ ಮೇಲೆ ರಾಗಿ ರೊಟ್ಟಿ ನೆಂಚ್ಕೊಂಡು ತಿಂತಾ ಇದ್ರೆ ಸ್ವರ್ಗನೇ ಇಲ್ಲಿರುತ್ತೆ. ನಿಜ, ಸುಳ್ಳು ಹೇಳ್ತಾ ಇಲ್ಲ. ಬೇಕಾ ಆ ಥರ ಟ್ರೈ ಮಾಡಿ. ಒಂದು ಕಡೆ ಬಿಸಿ ಬಿಸಿ ಟೀನೋ ಕಾಫಿನೋ ಇಟ್ಕೊಳ್ಳಿ, ಈ ಥರ ಬಿಸಿ ಬಿಸಿ ರೊಟ್ಟಿನ ಮಾಡಿಸ್ಕೊಳ್ಳಿ. ನಾವೇ ಮಾಡ್ಕೊಂಡು ತಿನ್ನೋ ಅಷ್ಟ್ರಲ್ಲಿ ತಣ್ಣಗಾಗ್ಬಿಡುತ್ತೆ. ನೀವು ಒಬ್ರಿಗೆ ಮಾಡ್ಕೊಡ್ತೀವಿ, ಮಾಡ್ಕೊಡಿ, ನೀವು ತಿಂದಾದ್ಮೇಲೆ ಇನ್ನೊಬ್ರಿಗೆ ನೀವು ಮಾಡ್ಕೊಡಿ. ಹೆಂಗಿರುತ್ತೆ ಗೊತ್ತಾ? ಇದನ್ನ ತವೆ ಮೇಲೆ ಬಿಡ್ತೀನಿ, ಇನ್ನೂ ಗರಿ ಆಗುತ್ತೆ, ಬೆಂದಿದೆ. ಇದನ್ನೇನು ಮಾಡ್ತೀನಿ ಅಂದರೆ ಈ ತವೆ ಮೇಲೆ ಬಿಟ್ಬಿಡ್ತೀನಿ, ಗರಿ ಆಗುತ್ತೆ. ಲಾಸ್ಟ್ನೇ ರೊಟ್ಟಿಯನ್ನು ಮಾಡಿ ನೋಡಿ, ತಿಂದು ಏನನ್ನಿಸ್ತು ಹೇಳಿ. ಮತ್ತೊಂದು ವೀಡಿಯೋದಲ್ಲಿ ಬರ್ತೀನಿ. ಮಾತು ಸ್ವಲ್ಪ ಜಾಸ್ತಿ ಆಡ್ತೀನಿ ಅನಿಸುತ್ತೆ, ಬೇಜಾರಾದರೆ ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ಸರಿ ಆಯಿತು, ಬಾಯ್. ಮತ್ತೊಂದು ವಿಡಿಯೋ ಜೊತೆ ಮೀಟ್ ಮಾಡೋಣ.